ಮುಳಬಾಗಲ್ ತಾಲೂಕು ಅಧ್ಯಕ್ಷರಾದ ಹುಸೇನ್ ಸಾಹೇಬ್ರೆ, ಗುಂಕಲ್ ಪಂಚಾಯತ್ ಮೆಂಬರ್ ಆದ ರಮೇಶ್ ಸಾಹೇಬ್ರೆ, ಗುಂಕಲ್ ಪಂಚಾಯತ್ ಕಾರ್ಯಾಧ್ಯಕ್ಷರಾದ ನಯಾಜ್ ಅವರೇ, ನಯಾಜ್ ಅಯಾಜ್ ಪಾಷಾ ಅವರೇ, ಇಷ್ಟೊತ್ತಲ್ಲಿ ನಮ್ಮ ಅಧ್ಯಕ್ಷರು ನಯಾಜ್ ಪಾಷಾ ಅವರನ್ನು ಫೋನ್ ಮಾಡಿದರು. ಹೇಳಿದ್ರು, ಮಾಮು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ಇದೆ, ತಾವು ದಯಮಾಡಿ ಬರಬೇಕು. ಇಂಥ ಕಾರ್ಯಕ್ರಮ ಕಾರ್ಯಕ್ರಮಗಳು ನಾನು ನನ್ನ ಲೈಫಲ್ಲಿ ಇವತ್ತವರೆಗೂ ನಾನು ಯಾವತ್ತು ಮಿಸ್ ಮಾಡಿಲ್ಲ, ಮಾಡೋದಿಲ್ಲ. ಯಾಕಂದ್ರೆ ಇಂಥ ಅವಕಾಶ ನಮ್ಮಂತರಿಗೆ ಸಿಕ್ಕದೆ ಬಹಳ ಕಮ್ಮಿ. ನಾನು ಬೆಳಗ್ಗೆ ಬರ್ತಿರುವಾಗ ಅರ್ಧ ದಾರಿಯಲ್ಲಿ ಒಂದು ಯುವಕ, ಬಹುಶಃ ಆ ಏಳನೇ ತರಗತಿ, ಅವನ ಹೆಸರು ಸುದರ್ಶನ್ ಅಂತ, ಕೈ ತೋರಿಸ್ದ ನನಗೆ. ಯಾರೇ ಇರಲಿ, ನಾನು ಕಾರಲ್ಲಿ ಇರಲಿ, ಗಾಡಿಯಲ್ಲಿ ಇರಲಿ, ಟ್ರೈನಲ್ಲಿ ಟ್ರೈನಲ್ಲಿ ನಾನು ಹೋದ್ರೇನು ಎರಡು ಸೀಟ್ ನಾನು ಇಟ್ಟೇ ಇರ್ತೀನಿ. ಕೊನೆ ಪಕ್ಷಕ್ಕೆ ಯಾರಾದರೂ ವಯಸ್ಸಾದವರು ಯಾರು ಬಂದರೆ ಅವ್ರನ್ನ ನಾನು ಫಸ್ಟ್ ಅವಕಾಶ ಕೊಡ್ತೀನಿ ಕೂರಕ್ಕೆ. ಅದೇ ಥರ ಯುವಕ ನನಗೆ ಗಾಡಿ ನಿಲ್ಲಿಸ್ದ, ನಾನು ನಿಲ್ಲಿಸ್ದೆ. ನಿಂತು, ಏನು ಮರಿ ಎಲ್ಲಿ ಹೋಗ್ಬೇಕು? ಆ, ಅಣ್ಣ ನಾನು ರಾಗಿಮಾನ್ ರಾಗಿಮಾನ್ ಗಡ್ಡೆ ಹೋಗ್ಬೇಕು. ಬಾರ ಕೂತ್ಕೊಳ್ಳೋ. ಏನ ಹೆಸರು? ಸುದರ್ಶನ್. ಯಾವ ಸ್ಕೂಲು? ಆದರ್ಶ್. ಅರೆ ವಾ, ನಾನು ಆದರ್ಶ ಹೋಗ್ತಿದ್ದೀನೋ. ಆ ಎಷ್ಟನೇ ಕ್ಲಾಸ್ ನೀನು? ಏಳನೇ ಕ್ಲಾಸು. ಅವನು ಕೇಳ್ದೆ, ಏ ಮರಿ, ಟೀಚರ್ಗೆ ಕನ್ನಡದಲ್ಲಿ ಏನ್ ಹೇಳೋದು? ಸಾರ್. ಏನು ಸಾರ್ ಅಂತ್ಯ? ಸಾರ್ ನನ್ಗೆ ಹೇಳಕ್ ಗೊತ್ತಿಲ್ವಾ? ಟೀಚರ್ಗೆ ಏನು ಹೇಳೋದು ಕನ್ನಡ? ಯಾಕಂದ್ರೆ ನನ್ಗೆ ಕನ್ನಡ ಅಷ್ಟು ಗೊತ್ತಿಲ್ಲ. ನನ್ಗೆ ಈಗ ಅರವತ್ಮೂರು ವಯಸ್ಸಾಗಿದೆ. ಅರವತ್ ಮೈ ಅರವತ್ಮೂರು ವಯಸ್ಸಲ್ಲೂ ನನಗೆ ನಾಚಿಕೆ ಇಲ್ಲ ಕಲಿಯಕ್ಕೆ. ಕಲಿಯಕ್ಕೆ ನಾಚಿಕೆ ಬೇಕಾ? ಯಾಕೆ ನಾನು ನಾಚಿಸ್ಕೋಬೇಕು? ಕಲಿತೀನಿ ನಾನು ಸಾಯೋವರೆಗೂ, ಕೊನೆ ಉಸಿರು ಇರೋವರೆಗೂ ನಾನು ಕನ್ನಡ ಕಲಿಯೇ ಕಲಿತೀನಿ. ಕ್ಷಣ ಕ್ಷಣದಲ್ಲಿ ನಾನು ತಪ್ಪು ಮಾಡ್ತೀನಿ ಮಾತಾಡೋದಲ್ಲಿ, ಆದ್ರೂ ನಾನು ಕಲಿತೀನಿ, ಬಿಡಲ್ಲ. ಯಾವ ಕಾರಣಕ್ಕೋಸ್ಕರ ನಾನು ಕನ್ನಡ ಅಂತೂ ಬಿಡೋದೇ ಇಲ್ಲ. ನಾನು ಯಾಕೆ ನಾನು ಹೇಳೋದು ಏನಂದ್ರೆ, ಆ ಯುವಕ ನಾ ಇದೆಲ್ಲ ನೋಡಿ, ಇದೆಲ್ಲ ಕ್ರೆಡಿಟ್ ಹೋಗೋದು ಇವತ್ತಿನ ಕಾಲದಲ್ಲಿ. ನಾವು ಸ್ಕೂಲು ನಮ್ ಕಾಲ ಬಿಡಿ, ನಾನು ಎಂಬತ್ತಲ್ಲಿ ಎಸ್ ಎಲ್ ಸಿ ಮಾಡಿದೆ, ಎಂಬತ್ತೈದಲ್ಲಿ ನಾನು ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿದೆ. ಆವಾಗ ಕನ್ನಡ ಅಷ್ಟು ಕನ್ನಡ ಏನಂತ ನಂಗೆ ಅಷ್ಟು ಗೊತ್ತಿರಲಿಲ್ಲ. ನನ್ನ ಕನ್ನಡ ಥರ್ಡ್ ಲ್ಯಾಂಗ್ವೇಜ್ ಇತ್ತು, ಸೆಕೆಂಡ್ ಲ್ಯಾಂಗ್ವೇಜ್ ಹಿಂದಿ ಇಂಗ್ಲಿಷ್ ಇತ್ತು. ಯಾವ ಸೆಕೆಂಡ್ ಲ್ಯಾಂಗ್ವೇಜ್ ಫಸ್ಟ್ ಲ್ಯಾಂಗ್ವೇಜ್ ಇತ್ತು ಅದನ್ನ ನಾನು ಇಂಪಾರ್ಟೆನ್ಸ್ ಕೊಟ್ಟು ಅದನ್ನ ನಾನು ಕಲಿತೆ. ಆದ್ರೆ ಇವತ್ತು ನನಗೆ I feel very sad, I feel very bad because I did not learn Kannada. ಇವಾಗಲೂ ನಾನು ಕನ್ನಡ ನೋಡಿ ಅದು ಓದಕ್ಕೆ ನಾನು ಬಹಳ ಕಷ್ಟಪಟ್ಟೆ, ಆದ್ರೆ ನಾನು ಬಿಡಲ್ಲ, ಓದ್ತೀನಿ. ಇವತ್ತಿನ ಕಾಲದಲ್ಲಿ, ಆ ಕಾಲದಲ್ಲಿ ನಮ್ಮ ರಾಮರೆಡ್ಡಿ ಸಾಹೇಬರು ನಮ್ಮ ಕಾಲದಲ್ಲಿ ಸ್ಕೂಲ್ ಕಟ್ಟೋರು, ಅವರು ಯಾವ ಉದ್ದೇಶದಿಂದ ಕಟ್ತಿದ್ದಂದ್ರೆ ಬರೋ ಭವಿಷ್ಯ, ಬರೋ ಫ್ಯೂಚರ್ಸು, ನಮ್ಮ ದೇಶ ಈ ಯುವಕರ ಕೈಯಲ್ಲಿದೆ. ಅವರು ಮುಂದೆ ಬಂದು ಒಳ್ಳೆ ಒಳ್ಳೆ ಒಂದು ಆ, ವ್ಯಕ್ತಿ ಆಗ್ಬೇಕಂತ ಹೇಳಿ ಆ ಉದ್ದೇಶದಿಂದ ಕಟ್ತಿದ್ರು. ಆದ್ರೆ ಈ ಕಾಲದಲ್ಲಿ ಸ್ಕೂಲ್ ಕಟ್ಟೋರು ಕೇವಲ ನಮ್ ಸ್ಕೂಲ್ ಹೆಸರು ಬರಬೇಕು, ಅವರು ಓದ್ತಾರೋ ಬಿಡ್ತಾರೋ ಹೇಗ್ ಓದ್ತಾರೋ ನಮ್ ಬೇಕಾಗಿಲ್ಲ. ಫೀಸ್ ಕರೆಕ್ಟ್ ಆಗಿ ಬರ್ತಿದ್ಯಾ, ರೈಟ್. ನಮ್ಮ percentage S L C correct ಬರ್ತಿದ್ಯಾ, ರೈಟ್. ನೀನು ಎಸ್ ಎಲ್ ಸಿ ನೀನ್ ಕೂತ್ಕೋ, ನೀನು ಬರಿ ತಗೋ, ನಾವೇ ನಿನ್ನ ಸಹಾಯ ಮಾಡ್ತೀನಿ. ನಾವು ಟೀಚರ್ಸ್ ಯಾವತ್ತು ಸ್ಟೂಡೆಂಟ್ಸ್ಗೆ ಸಹಾಯ ಮಾಡ್ಕೊಡೋದು. ಅವ್ರು ಒಂದ್ಸಲಿ ತಪ್ಪು ಮಾಡಿದ್ರೆ ಆ ತಪ್ಪನ್ನ ನಾವು ಪುನಃ ನಾವು ಅದನ್ನ ಸರಿ ಮಾಡಿಸ್ಬೇಕು. ಸರಿ ಮಾಡಿದ್ರೆ ನಾಳೆ ದಿವಸ ಅವ್ರಿಗೆ ಭಯ ಇರುತ್ತೆ. ಭಯ ಇದ್ದು ಅವರು ಕಲ್ತ್ಕೊಳ್ತಾರೆ ಮುಂದೆ ಬಂದು. ಕೇವಲ ಕಾಪಿ ಹೊಡೆದು ಕಲ್ತ್ಕೊಳ್ಳೋದು ದೊಡ್ಡ ಒಂದು ವಿಷಯನೇ ಅಲ್ಲ. ಇವತ್ತು ನೋಡಿ, ನಾವು ತಿಳ್ ನೀವೆಲ್ಲ ತಿಳ್ಕೊಬೋದು ಏನಿದು ಆರ್ಡಿನರಿ ಆ ಒಂದು ಲೆಟರ್ ಪ್ಯಾಡ್, ಒಂದು ಹತ್ತು ರೂಪಾಯಿ ಪೆನ್ ಕೊಟ್ಟು ಇವರೆಲ್ಲ ಜಂಬ, ಇವರೆಲ್ಲ ತೋರಿಸ್ಕೊಂಡು ವಿಡಿಯೋಲೆಲ್ಲ ಬರ್ತಾರೆ ಅಂತ ಅಲ್ಲ. ನಮ್ಮ ನಿಮ್ಮ ದೃಷ್ಟಿಯಲ್ಲಿ ಇದು ಕೇವಲ ಒಂದು ಹತ್ತು ರೂಪಾಯಿ ಪೆನ್ನು. ಆದ್ರೆ great author Robert Schuller, Edward, ತಾವು ಗೂಗಲ್ ಅದ್ರ ನೋಡ್ತೀರಾ, ಗೂಗಲ್ ಅಲ್ಲಿ ನೋಡಿ ಅವ್ರು ಹೇಳಿದ್ದಾರೆ, "Pen is mightier than sword." ಅದು ಕನ್ನಡದಲ್ಲಿ ಯಾರು ಟ್ರಾನ್ಸ್ಲೇಟ್ ಮಾಡಕ್ಕೆ ಸಾಧ್ಯ? ಇಷ್ಟು ಜನ ಕೈ ಎತ್ತಿ ನೋಡವ. Who can translate my word, "Pen is mightier than sword"? ಯಾರು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತೀರಾ? ಯಾರಾದ್ರೂ ಉಂಟಾ? ಸರಿ, not an issue. ನೋಡಿ, "Pen is mightier than sword" ಅಂದ್ರೆ ಇದು ಕೇವಲ ಹತ್ತು ರೂಪಾಯಿ ಪೆನ್ನು. ಒಂದು ಕೋರ್ಟ್ ಅಲ್ಲಿ ಜಡ್ಜ್ ಕೇವಲ ಹತ್ತು ರೂಪಾಯಿ ಪೆನ್ನಲ್ಲಿ ಒಂದ್ಸಲಿ ಬರ್ದ್ಬಿಟ್ರೆ ಮರಣ ದಂಡನೆ, ಹ್ಯಾಂಗ್ ಹಿಮ್ ಟಿಲ್ ಡೆತ್. ಕೇವಲ ಅದೇ ಹತ್ತು ರೂಪಾಯಿ ಪೆನ್ನು. ಲೈಫ್ ಕೊಡ್ಬೇಕಾದ್ರೆ ಅದೇ ಹತ್ತು ರೂಪಾಯಿ ಪೆನ್ನು. ಅರ್ಥ ಆಯ್ತಾ? ಇದಕ್ಕೆ ಹೇಳೋದು "Pen is mightier than sword" ಅಂತ. ನೀವೆಲ್ಲ ನೋಡಿ, ನೀವು ವಿದ್ಯಾರ್ಥಿಗಳು, you are the student and you are the future of our nation. ನೀವು ನಿಮ್ಮ ಸ್ಕೂಲ್ ಹೆಸರು ಬರ್ಬೇಕಂದ್ರೆ, ನಿಮ್ಮ ಶಿಕ್ಷಕ, ನಿಮ್ಮ ಟೀಚರ್ ಸ್ಕೂಲ್ ಹೆಸರು ಬರ್ಬೇಕಂದ್ರೆ, ನಮ್ಮ ರಾಮರೆಡ್ಡಿ ಸಾಹೇಬ್ರ ಸ್ಕೂಲ್ ಅವ್ರ ಹೆಸರು ಬರ್ಬೇಕಂದ್ರೆ ನೀವು ಕೆಟ್ಟ ಶಬ್ದವನ್ನು ಉಪಯೋಗಿಸಬಾರ್ದು. ನಿಮ್ಮ ಕಾನ್ಸಂಟ್ರೇಷನ್ ಕೇವಲ ಒಳ್ಳೆ ತರ ಓದಿ. ಇವಾಗ ನೋಡಿ, ಇದೇ ಸ್ಕೂಲಿಂದ ಅತೀಕ್ ಅಂತ ಒಬ್ಬ ಯುವಕ ಕೆ ಎ ಎಸ್ ಆಗಿದ್ದಾನೆ. ಇದೇ ಸ್ಕೂಲಲ್ಲಿ ಹೋದ ಅಫ್ಸರ್ ಪಾಷ ಅಂತ ನೋಡಿ, ನಿಮ್ ಮುಂದೆ ಕೂತಿದ್ದಾರೆ. ಅವರು ಗ್ರಾಜುಯೇಟ್ ಗ್ರಾಜುಯೇಟ್ ಡಬಲ್ ಗ್ರಾಜುಯೇಟ್ ಮಾಡಿದ್ದಾರೆ, ಅವರು ಮಾಸ್ಟರ್ ಡಿಗ್ರಿ ಮಾಡಿದ್ದಾರೆ. ಎಷ್ಟು ಹೆಮ್ಮೆ ಅಲ್ಲ? ಇದೇ ಸ್ಕೂಲಲ್ಲಿ ಓದಿರೋ ಯುವಕ. ಅದೇ ತರ ನೀವು ಅಷ್ಟೇ, ಪ್ರತಿ ಒಬ್ರು ನೀವು ಖುದ್ದಾಗಿ ನೀವು ಯೋಚನೆ ಮಾಡಿ, ನಾನು ಅದೇ ತರ. ಈಗ ನೋಡಿ, ಒಂದೇ ಕೆಲಸ ಮಾಡಿದ್ರೆ ಇಡೀ ಗ್ರಾಮಕ್ಕೆ ಹೆಸರು. ಒಳ್ಳೆ ಕೆಲಸ ಮಾಡಿದ್ರೆ ಇಡೀ ಇಡೀ ತಾಲೂಕಿಗೆ ಹೆಸರು. ಒಳ್ಳೆ ಕೆಲಸ, ಒಳ್ಳೆ ಹೆಸರು ಇದ್ರೆ ಇಡೀ ಊರಿಗೆ ಹೆಸರು, ಇಡೀ ಬೆಂಗಳೂರು ಸಿಟಿಗೆ ಹೆಸರು. ಅದೇ ತರ ನೀವು ಒಳ್ಳೆ ತರ ಹೆಸರು ಮಾಡ್ಕೋಬೇಕು. ನೀವು ಹೊಲಸು ಮಾತು, ಇದು ಮೊಬೈಲ್, ನೀವು ಒಳ್ಳೆ ತರ ಓದಿ ಮುಂದೆ ಬರ್ಬೇಕಂದ್ರೆ ಆ ಮೊಬೈಲ್ ಇದಲ್ಲ, ಆ ಮೊಬೈಲ್ ಅನ್ನು ನೀವು ಎಷ್ಟು ದೂರ ಇಡ್ತೀರೋ ಅಷ್ಟು ನೀವು ಮುಂದೆ ಬರ್ತೀರಾ, ಅಷ್ಟು ನೀವು ಓದ್ತೀರಾ, ಅಷ್ಟು ನೀವು ಪಾಠ ನೀವು ಕಲ್ತ್ಕೊಳ್ತೀರಾ. ಈ ಕೇವಲ ಈ ಮೊಬೈಲ್ ಇದೆಲ್ಲ, ಅದಕ್ಕಿಂತ ಹೊಲಸು ಯಾವುದಿಲ್ಲ. ಮೊಬೈಲ್ ಒಳ್ಳೇದಿದೆ, ನಾವು ಯಾವ ತರ ಉಪಯೋಗಿಸ್ತೀವಿ ಆ ತರ. ಆದ್ರೆ ಇವಾಗ ಯುವಕರು ಯುವಕರು ಅದನ್ನ ಉಪಯೋಗಿಸೋದು ನೋಡಿದ್ರೆ ರೀಲ್ಸ್ ನೋಡೋದಲ್ಲಿ ನಾವು ಟೈಮ್ ವೇಸ್ಟ್ ಮಾಡ್ತೀವಿ. ಅದೇ ನೀವು ರೀಲ್ಸ್ ನೋಡೋ ಜಾಗದಲ್ಲಿ ನೀವು ಅದನ್ನು ಓದಕ್ಕೆ ಉಪಯೋಗಿಸ್ಕೊಂಡ್ರೆ ಆವಾಗ ಯಾರಿದ್ರು, ಯಾರ್ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ, ಯಾರು ಒಳ್ಳೆ ಲೀಡರ್ಸ್ ಇದ್ದಾರೆ, ಅವ್ರ ಬಯೋಗ್ರಫಿ ಏನು, ಅವ್ರು ಏನಿದ್ದಾರೆ ಅದನ್ನ ತಿಳ್ಕೊಂಡ್ರೆ ಅದು ನಿಮ್ಗೆ ಉಪಯೋಗ ಆಗತ್ತೆ ಎಕ್ಸಾಮ್ ನಲ್ಲಿ. ಹೌದ್ರಾ? ನೀವು ಒಳ್ಳೆ ತರ ಮಾಡಿ, ನೀವು ಅದೇ ತರ ನೀವು ಕಲ್ತ್ಕೊಂಡು ಕೆಟ್ಟ ಹೊಲಸು ಇಂತ ಅಂತ ಮಾತೆಲ್ಲ ಬೇರೆಯವ್ನು ಯಾರಾದ್ರೂ ಮಾಡಿದ್ರೇನು ಮಾತಾಡಿದ್ರೇನು ಅವನ್ನ ಹೇಳ್ಬೇಕು, ಬೇಡ ಕಣಯ್ಯ, ಏ ಬೇಡ ಕಣೋ, ನೀನ್ ಈ ತರ ಎಲ್ಲ ಕೆಟ್ಟ ಹೊಲಸೆಲ್ಲ ಮಾತಾಡಿದ್ರೆ ನಮ್ಮ ಹೆಸರು, ನಮ್ಮ ಸ್ಕೂಲ್ ಹೆಸರು ಕೇಳತ್ತೆ, ನಮ್ಮ ಸತ್ಯನಾರಾಯಣ ಸಾಹೇಬ್ರ ಹೆಸರು ಕೇಳತ್ತೆ, ಅವ್ರ ಹೆಸರು, ನಮ್ಮ ತಂದೆ ತಾಯಿ ಹೆಸರು ಕೇಳತ್ತೆ. ಅದನ್ನ ಹೇಳ್ಬೇಡ, ಅದನ್ನ ನೀವು ಚರ್ಚೆ ಮಾಡಕ್ ಹೋಗ್ಬೇಡಿ, ಅವನ್ನ ಒಳ್ಳೆ ರೀತಿಯಲ್ಲಿ ಹೇಳಿ. ಚರ್ಚೆ ಯಾರ ಜೊತೆ ಮಾತಾಡಿದ್ರಿ ಮಾಡ್ಬೇಕು? ಬುದ್ಧಿವಂತನ ಜೊತೆ ಮಾತಾಡ್ಬೇಕು, ಮಾಡ್ಬೇಕು. ದಡ್ಡರ ಜೊತೆ ಚರ್ಚೆ ಮಾಡ್ಬೇಡ್ದು. ಅರ್ಥ ಆಯ್ತಾ? ಈ ದಡ್ಡರಂದ್ರೆ ಒಂದ್ ಗಾದೆ ನಂಗೆ ಜ್ಞಾಪಕ. ನೀವೆಲ್ಲ ನಿಮ್ಮ ಭವಿಷ್ಯ, ನಿಮ್ಮ ಫ್ಯೂಚರ್ ಎಲ್ಲ ನಿಮ್ಮ ಕೈಯಲ್ಲಿದೆ. ನೀವು ಅದನ್ನ ಯಾವ ತರ ಉಳಿಸ್ಕೊಳ್ತೀರೋ, ಯಾವ ತರ ಬೆಳೆಸ್ಕೊಳ್ತೀರೋ, ಆ ತರ ನೀವು ಒಳ್ಳೆ ನಿಮ್ಮ ಹೆಸರು ಚೆಂದಾಗಿರ್ಬೇಕು, ನಿಮ್ಮ ತಂದೆ ತಾಯಿ ಹೆಸರು ಚೆಂದಾಗಿರ್ಬೇಕು, ನಿಮ್ಮ ಟೀಚರ್ಸ್ ಹೆಸರು ಇರ್ಬೇಕು. ದೇಶದ ಯಾವ ಮೂಲೆಯಲ್ಲಿ ಹೋಗಿ ನಾವು ಒಳ್ಳೆ ಕೆಲಸದ ಒಳ್ಳೆ ಒಂದು ಸ್ಥಾನದಲ್ಲಿದ್ದು ನೀವು ಯಾವ ಸ್ಕೂಲಲ್ಲಿ ಇರುತ್ತೆ, ನಾನು ಗ್ರಾಮದಲ್ಲಿ ಇರೋದು, ನೀವು ಗ್ರಾಮದಲ್ಲಿ ಓದಿ ನೀವು ಸೈಂಟಿಸ್ಟ್ ಆಗಿದ್ದೀರಾ. ಇವತ್ತು A P J Abdul Kalam Kalam ಅವ್ರೇನು ಆಕ್ಸ್ಫರ್ಡ್ ಯೂನಿವರ್ಸಿಟಿಲಿ ಹೋದ್ರ, ಅವ್ರಿಗೆ ಹಾಕಲಿ ಸರಿ ಬಟ್ಟೆ ಇದ್ದಿಲ್ಲ, ರಟ್ಟಿದ್ದಿಲ್ಲ, ಪೆನ್ ಇದ್ದಿಲ್ಲ, ಕೂತ್ಕೊಂಡು ಬಲ್ಪದಲ್ಲಿ ಬರೀತಿದ್ರು. ಆತರ ಇಲ್ಲ ಅವರು ಸೈಂಟಿಸ್ಟ್ ಆದ ರೀತಿಯಿಂದ ನೀವು ಮಾಡಿದಕ್ಕೋಸ್ಕರ ನಾನು ಧನ್ಯವಾದಗಳು ಹೇಳ್ತಾ, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಎಲ್ರಿಗೂ ಧನ್ಯವಾದ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.